ಸುದ್ಗುಂಟೆ ಪಾಳ್ಯ ಜೀವನ್ ಜ್ಯೋತಿ ಕಮ್ಯೂನಿಟಿ ಹಾಲ್ನಲ್ಲಿ ಲೋಕಸಭಾ ಚುನಾವಣೆಯ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿಯವರು, ಶ್ರೀಮತಿ ಚಾಮುಂಡೇಶ್ವರಿ ರಾಮಲಿಂಗಾರೆಡ್ಡಿಯವರು ಮತ್ತು ಕಾರ್ಯಕ್ರಮದ ಕೇಂದ್ರಬಿಂದು ಬೆಂಗಳೂರು ದಕ್ಷಿಣ ಲೋಕಸಭಾ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಹಾಗೂ ಎಸ್ಎಲ್ ಶ್ರೀನಾಥ್ ಮತ್ತು ಕವಿತಾ ಶ್ರೀನಾಥ್ ಅವರು ಮತ್ತು ಸುದ್ಗುಂಟೆಪಾಳ್ಯ ಮಾಜಿ ಬಿಬಿಎಂಪಿ ಸದಸ್ಯರಾದ ಜಿ ಮಂಜುನಾಥ್ ಅವರು. ಇದೇ ಸಂದರ್ಭದಲ್ಲಿ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಸಭೆಯನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿ ಜಿ ಮಂಜುನಾಥ್ ಅವರು, ಈ ಬಾರಿ ಅತಿ ಹೆಚ್ಚು ಮತಗಳಿಂದ ಸೌಮ್ಯ ರೆಡ್ಡಿಯವರನ್ನು ಗೆಲ್ಲಿಸಿ ನಮ್ಮ ಧ್ವನಿಯಾಗಿ ಮತ್ತು ಅಭಿವೃದ್ಧಿಗಾಗಿ ಕೇಂದ್ರಕ್ಕೆ ಕಳಿಸುತ್ತೇವೆಂದು ಮಾಧ್ಯಮ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು.
ಹೋಗುವಾಗ ಯಾಕೆ ಸೌಮ್ಯ ರೆಡ್ಡಿಗೆ ವೋಟ್ ಹಾಕ್ಬೇಕು, ಅದನ್ನ ನೀವು ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು. ಅವಳ ಪರಿಸರವಾದಿ, ಅವಳ ಬಗ್ಗೆ ಎಲ್ಲ ತಿಳ್ಕೊಳ್ಳಿ. ಅವಳು ಯಾವ ರೀತಿ ಶಾಲೆಗಳಿಂದ ಯಾವ ಯಾವ ರೀತಿ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾಳೆ, ಯಾಕೆ ಇವಳನ್ನ ಆಯ್ಕೆ ಮಾಡಿದ್ರೆ ನಮಗೆ ಒಳ್ಳೇದಾಗುತ್ತೆ ಅಂತ ಮೊದಲನೇದಾಗಿ ಸೌಮ್ಯ ರೆಡ್ಡಿನ ತಿಳ್ಕೊಂಡ್ಬಿಟ್ಟು ನಮ್ಮ ಕಡೆಗಿಂತ ಪಾಸಿಟಿವ್ನ ಮಾತ್ರ ನಾವು ಎಲ್ಲರಿಗೂ ಹೇಳ್ಬೇಕಾಗತ್ತೆ. ಅದ್ರ ಜೊತೆಗೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಬೆಂಗಳೂರಲ್ಲಿ 1 ಕೋಟಿ 20 ಲಕ್ಷ ಜನ ಇದ್ದೀವಿ, ಕರೆಕ್ಟಾ? 1 ಕೋಟಿ 20 ಲಕ್ಷ ಜನ ಇದ್ದೀವಿ. ಅದರಲ್ಲಿ 50% ಹೆಣ್ಮಕ್ಳು, ಹೌದಾ ಇಲ್ವಾ? ನಾವು 60 ಲಕ್ಷ ಜನ ಇದ್ದೀವಿ ನಾವು. ನಮ್ಗೆ ಯಾರು ಪ್ರತಿನಿಧಿ ಇದಾರಾ ಬೆಂಗಳೂರಲ್ಲಿ? ಇಲ್ಲ. ಇಷ್ಟುವರೆಗೂ ನಮ್ಮ ಬೆಂಗಳೂರು ಇತಿಹಾಸದಲ್ಲೇ ಯಾವ MP ಕೂಡ ಹೆಣ್ಣು MP ಆಗಿಲ್ಲ. ಪ್ರಥಮವಾಗಿ ಆಗ್ತಾ ಇರೋದು ಸೌಮ್ಯ ರೆಡ್ಡಿ. ಅದರಿಂದ ಅವ್ರನ್ನ ಯಾವ ರೀತಿ ನಾವು ಸಪೋರ್ಟ್ ಮಾಡಬೇಕು ಅಂತ ನೀವೆಲ್ಲರೂ ಕೂಡ ಫಸ್ಟ್ ಯೋಚನೆ ಮಾಡಿ, ಎಲ್ಲರೂ ಕೂಡ ನಿಮ್ಮ ಲೀಡರ್ಗಳ ಹತ್ರ ಮಾತಾಡಿ, ಅವರ ಪಾಸಿಟಿವ್ ಏನು, ಅವರು ಎದ್ದು ಬಂದ್ರೆ ನಮ್ಮ ಬೆಂಗಳೂರು ಕೊಡುಗೆ ಏನು. ಈಗ ಹೆಣ್ಮಗಳು ಕೂಡ ಬೇರೆಯವರು ಕೂಡ ಆಗಿದ್ದಾರೆ, ಆದರೆ ಇಲ್ಲೇ ಹುಟ್ಟಿ ಬೆಳೆದು ಇದನ್ನ ಕಷ್ಟ ಸುಖಗಳು, ಬೆಂಗಳೂರಿನ ಏನೇನು ತೊಂದರೆಗಳಾಗ್ತಾ ಇದೆ ಎಲ್ಲ ಕೂಡ ತಿಳ್ಕೊಂಡಿರೋದು ಸೌಮ್ಯ ರೆಡ್ಡಿ ಒಬ್ಬರೇ ಅಲ್ವಾ? ಅದರಿಂದ ಅವ್ರನ್ನ ಆಯ್ಕೆ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಕೂಗು, ನಮ್ಮ ಹೆಣ್ಮಕ್ಳ ಕೂಗು ಪಾರ್ಲಿಮೆಂಟಲ್ಲಿ ಖಂಡಿತವಾಗ್ಲೂ ಅವರು ಮಾಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಮತ್ತೆ ಮುಖ್ಯವಾದ ವಿಚಾರ ಏನಂದ್ರೆ, ಸೌಮ್ಯ ನಮ್ಮ BTMನ ಹೆಣ್ಮಗು, ಹೌದಾ ಇಲ್ವಾ? BTM ಹೆಣ್ಮಗು ಅವಳು. ಅವಳಿಗೆ ನಾವು ಮಡಿಲು ತುಂಬಿಸೋ ಕಾರ್ಯಕ್ರಮ ಇದು ಅಲ್ವಾ? ಮಡಿಲು ಯಾವ ರೀತಿ ತುಂಬಿಸ್ತೀವಿ? ತಂದೆ ಸ್ಥಾನದಲ್ಲಿ, ಅಣ್ಣನ ಸ್ಥಾನದಲ್ಲಿ.
ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಕಾರ್ಯಕರ್ತರ ಸಭೆ ಇತ್ತು ಇವತ್ತು. ಈ ಒಂದು ಸಭೆಗೆ ನಮ್ಮ ನಿಮ್ಮ ನೆಚ್ಚಿನ ನಮ್ಮ ಜನಪ್ರಿಯ ಶಾಸಕರಾದ ಸಾರಿಗೆ ಮತ್ತು ಮುಜರಾಯಿ ಸಚಿವರು ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರ ನೇತೃತ್ವದಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಶ್ರೀಮತಿ ಸೌಮ್ಯ ರೆಡ್ಡಿಯವರ BTM ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಸಮಾವೇಶವನ್ನು ಹಮ್ಮಿಕೊಂಡಿದ್ವಿ.
2,500ರಿಂದ 3,000 ಜನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಯಾವ ರೀತಿ ನಾವು ಎಲೆಕ್ಷನ್ಗೆ BTM ವಿಧಾನಸಭಾ ಕ್ಷೇತ್ರದಲ್ಲಿ 8 ವಾರ್ಡ್ಗಳಲ್ಲಿ ರೂಪುರೇಷೆಗಳನ್ನು ಮಾಡ್ಕೋಬೇಕು, ನಮ್ಮ ಇಡೀ BTM ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಮತಗಳನ್ನು ಕೊಟ್ಟು ಅವ್ರನ್ನ ಜಯಶೀಲನ್ನು ಮಾಡೋದರಲ್ಲಿ ಮುಖ್ಯ ಪಾತ್ರವನ್ನು ವಹಿಸಬೇಕು BTM ವಿಧಾನಸಭಾ ಕ್ಷೇತ್ರ ಅಂದ್ಬಿಟ್ಟು. ಯಾಕಂದರೆ ಇದು ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು ಕ್ಷೇತ್ರ. ಸೊ ಆದ್ದರಿಂದ ಈ ಒಂದು ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಮತ ಕೊಡುವಂಥದಕ್ಕೋಸ್ಕರ ಇವತ್ತು ಕಾರ್ಯಕರ್ತರ ಸಭೆಯನ್ನು ಸಮಾವೇಶವನ್ನು ಮಾಡಿ ಯಾವ ರೀತಿ ನಾವು ಜನ ಈ ಒಂದು ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಶ್ರೀಮತಿ ಸೋಮಾರೆಡ್ಡಿಗೆ ರೂಪುರೇಷೆಗಳನ್ನ ಮಾಡ್ಕೋಬೇಕು ಅನ್ನೋದು ದೃಷ್ಟಿಯಿಂದ ಇವತ್ತು ಒಂದು ಕಾರ್ಯಕರ್ತರ ಸಭೆಯನ್ನು ಏರ್ಪಡಿಸಿದೆ.